ಸ್ಟ್ಯಾಂಡಿಂಗ್ ಫ್ರೇಮ್ನಲ್ಲಿ ನಿಲ್ಲಿಸಿ ಮಗುವಿಗೆ fine motor activity, numbers counting ಮಾಡಿಸಲಾಯಿತು. ಸ್ಪೀಚ್ ಥೆರಪಿಗೆ ಸಂಬಂಧಿಸಿದಂತೆ ಬ್ಲೋಯಿಂಗ್ ಆಕ್ಟಿವಿಟಿ ಮಾಡಿಸುತ್ತಿರುವುದು. ಮಗುವಿಗೆ ಸ್ಪರ್ಶ ಜ್ಞಾನ ಹೆಚ್ಚಿಸಲು ಬೀಡ್ಸ್ ಮತ್ತು ರಂಗೋಲಿ ಮೇಲೆ ಪಾದಗಳ ಸ್ಪರ್ಶ ನೀಡುತ್ತಿರುವುದು. ಸ್ಪೀಚ್ ಥೆರಪಿ ಕೊಡುವುದರ ಮೂಲಕ ಅಕ್ಷರಗಳ ಕಲಿಕೆ. ಚಟುವಟಿಕೆಗಳ ಮೂಲಕ ಅಂಕಿಗಳ ಪರಿಚಯ ಮಾಡಿಸುತ್ತಿರುವುದು. ಅಟೆನ್ಷನ್ ಮತ್ತು ಬ್ಯಾಲೆನ್ಸ್ ಚಟುವಟಿಕೆ. ಹೆಜ್ಜೆ ಗುರುತುಗಳ ಮೇಲೆ ಪಾದಗಳನ್ನು ಇಡುತ್ತಾ ಮುಂದೆ ನಡೆಯುವುದು. ಮಗುವಿನ ಕೈ ಬೆರಳುಗಳಲ್ಲಿ ಟೈಟ್ನೆಸ್ ಇರುವುದರಿಂದ ಮಗುವಿಗೆ ರಂಗೋಲಿಯಲ್ಲಿ ಚುಕ್ಕಿಗಳನ್ನು ಇಡುವುದರ ಮೂಲಕ ಫೈನ್ ಮೋಟರ್ ಚಟುವಟಿಕೆ ಮಾಡಿಸುತ್ತಿರುವುದು. ಫ್ಲ್ಯಾಶ್ ಕಾರ್ಡ್ಗಳಲ್ಲಿ ಚಿತ್ರಗಳನ್ನು ಗುರುತಿಸಿ ಮಗು ತೋರಿಸುತ್ತಿರುವುದು. ಬಾಲ್ ಸಹಾಯದಿಂದ ಬ್ಯಾಲೆನ್ಸಿಂಗ್ ಆಕ್ಟಿವಿಟಿ ಮಾಡುತ್ತಿರುವುದು.